ಶುಭೋದಯ, ನಮಸ್ಕಾರ, welcome to Yoyo Kannada. ಈಗ ಎಲ್ಲಿ ನೋಡಿದ್ರೂ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತುಕತೆಯೇ ಹೆಚ್ಚಾಗಿದೆ. ಈಗಾಗಲೇ ಐದು ಯೋಜನೆಗಳನ್ನ ನೀಡಿ ರಾಜ್ಯದ ಜನರನ್ನು ತನ್ನತ್ತ ಸೆಳೆದುಕೊಂಡಿರುವ ಸಿಎಂ siddaramaiah ಅವರು ಈಗ ಯೋಜನೆಗಳನ್ನ ಜಾರಿ ಮಾಡಿರುವ ಹಿಂದಿನ ಉದ್ದೇಶ ಏನಾಗಿದೆ ಎಂಬುದನ್ನ ರಿವೀಲ್ ಮಾಡಿದ್ದಾರೆ. ಆದ್ರೆ ಇತ್ತ ವಿರೋಧ ಪಕ್ಷಗಳು ಹಾಗೂ ಗ್ಯಾರಂಟಿಗಳನ್ನ ವಿರೋಧಿಸುವ ಗುಂಪಿನ ಜನ ಮಾತ್ರ siddaramaiah ವಿರುದ್ಧ ಟೀಕೆ ಮಾಡುತ್ತಲೇ ಇದ್ದಾರೆ. ಅಧಿಕಾರದ ಭದ್ರತೆಗಾಗಿ siddaramaiah ಅವರು ಗ್ಯಾರಂಟಿಗಳನ್ನ ತಂದು ಜನರಿಗೆ ಮಂಕುಬೂದಿ ಎರಚುತ್ತಿದ್ದಾರೆ ಎನ್ನುತ್ತಿದ್ದಾರೆ. ಆದ್ರೆ ಇದಕ್ಕೆ siddaramaiah ಹೇಳೋದೇ ಬೇರೆಯಾಗಿದೆ. ಹೌದು, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಅಂದ್ರೆ ಪಂಚ ಗ್ಯಾರಂಟಿಗಳು ಎನ್ನುವಂತಾಗಿದೆ. ಎಲ್ಲವೂ ಫ್ರೀ ಫ್ರೀ ಎಂದಿದ್ದ siddaramaiah ಅವರು ಈಗ ಸತತ ಬೆಲೆ ಏರಿಕೆ ಮಾಡಿ ರಾಜ್ಯದ ಜನರ ಜೇಬಿಗೆ ನೇರವಾಗಿ ಕತ್ತರಿ ಹಾಕಿದ್ದಾರೆ. ಹೀಗಾಗಿ ಈಗ ನಮಗೆ ಸಾಕಪ್ಪ ಸಾಕು ಈ ಗ್ಯಾರಂಟಿ ಭಾಗ್ಯಗಳು ಎಂದು ಜನರು ಹೇಳುವಂತಾಗಿದೆ. ಆದ್ರೆ ಸಿಎಂ siddaramaiah ಅವರು ಮಾತ್ರ ಅಧಿಕಾರದ ಮುನ್ನ ನಾನು ಜನರಿಗೆ ಕೊಟ್ಟ ಭರವಸೆಯನ್ನ ಉಳಿಸಿಕೊಂಡೇ ತೀರುತ್ತೇನೆಂದು ಪಟ್ಟು ಹಿಡಿದು ಯೋಜನೆಗಳನ್ನ ಎಳೆದುಕೊಂಡು ಸಾಗುತ್ತಿದ್ದಾರೆ. ಇದಕ್ಕೆ ಬಲವಾದ ಕಾರಣ ಸ್ವತಃ siddaramaiah ಅವರೇ ಆಡಿದ ಮಾತುಗಳು ಎಂದು ಹೇಳಬಹುದು. siddaramaiah ಅವರ ಜನಪ್ರಿಯ ಉಚಿತ ಯೋಜನೆಗಳಲ್ಲಿ ಅನ್ನಭಾಗ್ಯ ಮುಂಚೂಣಿಯಲ್ಲಿ ಇದೆ. ಯಾರೊಬ್ಬರೂ ಹಸಿವಿನಿಂದ ನರಳಬಾರದು ಅಂತ ಸದಾ ಹೇಳುವ siddaramaiah ತಮ್ಮ ಆಡಳಿತದಲ್ಲಿ ಬಡವರಿಗೆ ಉಚಿತವಾಗಿ ಅಕ್ಕಿ ಕೊಡುವ ಅನ್ನಭಾಗ್ಯ ಯೋಜನೆ ಜಾರಿಗೆ ತಂದ್ರು. ಇನ್ನು ಇದೇ ರೀತಿ ಬಡವರಿಗೆ ಉಚಿತ ಅಕ್ಕಿ ಕೊಡಬೇಕು, ಅನ್ನಭಾಗ್ಯ ಯೋಜನೆ ಮೂಲಕ ಫಲಾನುಭವಿಗಳ ಹೊಟ್ಟೆ ತುಂಬಿಸಬೇಕು ಎನ್ನುವ ಆಲೋಚನೆ siddaramaiah ಅವರಿಗೆ ಬಂದದ್ದು ಹೇಗೆ ಎಂದು ಹೇಳಲಾಗುತ್ತಿದೆ. ಇದಕ್ಕೆ ಕಾರಣ ಬಾಲ್ಯದಲ್ಲಿ ಅವರ ಮನೆಯಲ್ಲಿ ನಡೆದ ಆ ಘಟನೆ ಅಂತೆ. ಈ ಬಗ್ಗೆ ಖುದ್ದು ಸಿಎಂ siddaramaiah ಅವರೇ ಮಾತನಾಡಿದ್ದಾರೆ. siddaramaiah ಅವರು ಬಾಲ್ಯದಲ್ಲಿದ್ದಾಗ ಇವರ ಮನೆಯ ಪಕ್ಕದಲ್ಲಿ ಸವಿತಾ ಸಮಾಜ ಕುಟುಂಬ ಇತ್ತು. ಅವರು ಒಂದು ತುತ್ತು ಅನ್ನಕ್ಕೆ ನಮ್ಮ ಮನೆ ಬಳಿಗೆ ಬಂದು ನಿಲ್ಲೋರು, ನಮ್ಮ ಅವ್ವ ಗುಣಗಿಕೊಂಡು ಕೊಡೋರು. ಹೀಗಾಗಿ ನಮ್ಮ ರಾಜ್ಯದಲ್ಲಿ ಈಗ ನಮ್ಮ ಅಧಿಕಾರವೇ ಇರುವಾಗ ಯಾರು ಕೂಡ ಯಾರ ಮನೆಯ ಬಾಗಿಲಿಗೆ ಅನ್ನಕ್ಕಾಗಿ ನಿಲ್ಲಬಾರದು ಅಂತ ಅನಿಸಿತು ಎಂದು siddaramaiah ಬಾಲ್ಯದ ಆ ನೆನಪುಗಳನ್ನ ಬಿಚ್ಚಿಟ್ಟಿದ್ದಾರೆ. ಜೊತೆಗೆ ಅಕ್ಕಿ ಕೊಟ್ಟು ಜನರನ್ನ ಸೋಮಾರಿಗಳನ್ನ ಮಾಡಿಬಿಟ್ರಲ್ಲ ಅಂದ್ರು. ಆದ್ರೆ ಎಲ್ಲರೂ ಹಂಚಿ ತಿನ್ನಬೇಕು ಮತ್ತು ಕಾಯಕ ಮಾಡಬೇಕು ಎನ್ನುವುದು ನನ್ನ ಧ್ಯೇಯ. ಕರ್ಮ ಸಿದ್ಧಾಂತವನ್ನ ಬಹಳ ಜನ ವಿದ್ಯಾವಂತರು ಇನ್ನೂ ಬಿಟ್ಟಿಲ್ಲ. ನೀನು ಯಾಕಪ್ಪ ಹೀಗೆ ಆಗಿದ್ದೀಯಾ ಅಂದ್ರೆ ನಮ್ಮ ಹಣೆ ಬರಹ ಸ್ವಾಮಿ ಬ್ರಹ್ಮಲಿಖಿತ ಅಂತಾರೆ. ಹಣೆಯಲ್ಲಿ ಒಬ್ಬ ಶ್ರೀಮಂತ ನಿರುದ್ಯೋಗಿ ಊಟ ತಿನ್ನಬೇಡ ಅಂತ ಬ್ರಹ್ಮ ಬರೆಯುತ್ತಾನ ಎಂದು ಸಿಎಂ ಪ್ರಶ್ನಿಸಿದ್ದಾರೆ. ಒಟ್ಟಾರೆಯಾಗಿ ಈ ಮೂಲಕ ಸಿಎಂ siddaramaiah ಅವರಿಗೆ ಬಾಲ್ಯದಲ್ಲಿ ಜರುಗಿದ ಆ ಒಂದು ಘಟನೆ ಇದುವರೆಗೂ ಕಾಡುತ್ತಾ ಇತ್ತು ಅಂತೆ. ಹೀಗಾಗಿ siddaramaiah ಅವರು ಅಕ್ಕಿ ಯೋಜನೆಯನ್ನ ಜಾರಿಗೆ ತಂದಿರೋದಾಗಿ ಹೇಳುತ್ತಿದ್ದಾರೆ. ಆದ್ರೆ ಯೋಜನೆಗಳು ಎಷ್ಟರ ಮಟ್ಟಿಗೆ ಸಾಕಾರಗೊಳ್ಳುತ್ತಿದ್ದೇವೆ, ಯೋಜನೆಗಳು ಎಷ್ಟರ ಮಟ್ಟಿಗೆ ಸಾಕಾರಗೊಳ್ಳುತ್ತಿದ್ದಾವೆ ಎನ್ನುವುದನ್ನ ಒಮ್ಮೆ ಸರ್ಕಾರ ಕಣ್ಣು ತೆರೆದು ನೋಡಿದ್ರೆ ಚೆನ್ನಾಗಿರುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.